ಎಲೆಕ್ಷನ್ ರಿಸಲ್ಟ್ ಬಂತಲ್ಲ, ಸಾಮಾನ್ಯವಾಗಿ ಪತ್ರಕರ್ತರು ಎಲೆಕ್ಷನ್ ಆ ಕವರೇಜ್ ಇದೆಯಲ್ಲ, ಪತ್ರಕರ್ತರಿಗೆ ಭಾಳ ಸುಸ್ತಿನ ಸಂಗತಿ ಅದು. ಹೊತ್ತು ಗೊತ್ತು ಇರಲ್ಲ, ರಜೆ ತಗೊಂಡಿರಲ್ಲ. ಅದಾದಮೇಲೆ ನಾವು ಒಂದು ರಜೆ ಅಂತ ಹೋಗ್ಬಿಡ್ತೀವಿ. ಆ ರಜೆಯಲ್ಲಿ ನಾನೊಂದು ನಾಲ್ಕು ದೇಶ ನೋಡ್ಕೊಂಡು ಬಂದೆ. ಕಳೆದ ವಾರ ಒಂದು ದೇಶದಲ್ಲಿದ್ದೆ ನಾನು. ಹೆಸರು ಅಂದ್ಕೊಂಡಿದ್ದೆ ಹಾಗೆ, ಅಂದರೆ ತುಂಬ ಜನ ಗೊತ್ತಿಲ್ಲದೆ ಇರೋ ದೇಶ, ತುಂಬ ಜನ ತುಂಬ ಕಡಿಮೆ ಜನ ಹೋಗಿರುವಂಥ ಒಂದು ದೇಶ ನೋಡ್ಬೇಕು ನಾನು. ಅಜರ್ಬೈಜಾನ್ ಅಂತ ಒಂದು ದೇಶ. ಫಸ್ಟಿಗೆ ಆ ಹೆಸರು ಕೇಳಿದಾಗ ಬಜರಂಗಿ ಭಾಯಿಜಾನ್ ಕೇಳಿಸ್ದಂಗೆ ಆಗುತ್ತೆ. ಅಜರ್ಬೈಜಾನ್ ಅಂತ ಬಹಳ ಸುಂದರವಾದ ದೇಶ. ಆ ದೇಶದಲ್ಲಿ ಅದರ ರಾಜಧಾನಿ ಬಾಕು ಅಂತ. ನಾನು ಉಳ್ಕೊಂಡಿದ್ದ ಹೋಟೆಲ್ನ ಸ್ವಲ್ಪ ದೂರದಲ್ಲಿ ಒಂದು ಹೋಟೆಲ್ ಇತ್ತು, ಇಂಡಿಯನ್ ರೆಸ್ಟೋರೆಂಟ್ ಅಂತ ಇತ್ತು ಅದರಲ್ಲಿ. ನಾವು ಯಾವುದೋ ದೇಶಕ್ಕೆ ಹೋದಾಗ ಅದೊಂದು ಕುತೂಹಲ ಅಲ್ಲ, ಭಾರತೀಯ ಅಂದ ತಕ್ಷಣ. ನಾನು ಅದಕ್ಕೆ ಹೋಗ್ತಾ ಇದ್ದೆ. ಸುಮ್ಮನೆ ಮಾತಾಡ್ತಾ ಅಲ್ಲಿದ್ದವರ ಜೊತೆಗೆ ಮಾತಾಡ್ತಾ ಇರುವಾಗ ಅವ್ರು ಹೇಳಿದ್ರು, ಇಂಡಿಯನ್ ರೆಸ್ಟೋರೆಂಟ್ ಅಂತ ಹೆಸರು ಹಾಕಿರ್ತಾರೆ, ಬಟ್ ನಡೆಸೋದು ಪಾಕಿಸ್ತಾನದವ್ರು ನಡೆಸ್ತಿರ್ತಾರೆ. ನನಗೆ ಆಶ್ಚರ್ಯ ಆಯ್ತು, ಇದು ಯಾಕಿದು ಅಂತ. ಪಾಕಿಸ್ತಾನಿ ರೆಸ್ಟೋರೆಂಟ್ ಅಂತ ಹಾಕಿದರೆ ಜನ ಬರಲ್ಲ. ವಿದೇಶಗಳಿಗೆ ಬಾಂಗ್ಲಾದೇಶದಿಂದನೂ ಜನ ಹೋಗ್ತಾರೆ, ಭಾರತದಿಂದಲೂ ಜನ ಹೋಗ್ತಾರೆ, ಪಾಕಿಸ್ತಾನದಿಂದಲೂ ಜನ ಹೋಗ್ತಾರೆ. ವಿದೇಶಿಯರಿಗೆ ಡಿಫ್ರೆನ್ಶಿಯೇಟ್ ಮಾಡಕ್ಕೆ ಬರಲ್ಲ, ಇವನು ಪಾಕಿಸ್ತಾನದವನ, ಇವನು ಬಾಂಗ್ಲಾದೇಶದವನ, ಇವನು ಭಾರತೀಯನ ಅಂತ. ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದವರಿಬ್ಬರು ವೇರ್ are you from ಅಂದರೆ I am from Hindustan ಅನ್ಕೊಂಡು ಕೆಲಸ ನಡೆಸ್ಬಿಡ್ತಾರೆ. ಯಾಕಂದ್ರೆ ಮರ್ಯಾದೆ ಜಾಸ್ತಿ ಸಿಗುತ್ತೆ ಅನ್ನಕ್ಕೆ. ಭಾರತೀಯ ಅಂತ ಹೇಳ್ಕೊಂಡು ಕೆಲಸ ನಡೆಸ್ತಾರೆ, ವ್ಯಾಪಾರ ವಹಿವಾಟುಗಳನ್ನು ಕೂಡ ಹಾಗೆ ಮಾಡ್ತಾರೆ. ನನಗೆ ಕುತೂಹಲ ಆಯಿತು, ಒಬ್ಬ ಪಾಕಿಸ್ತಾನಿ ಇಂಡಿಯನ್ ರೆಸ್ಟೋರೆಂಟ್ ನಡೆಸ್ತಿದ್ದಾನೆ ಅಂತ. ತಾರೆಕ್ ಖಾನ್ ಅಂತ ಅವ್ರ ಹೆಸರು. ನಾನು ನಾಲ್ಕು ದಿವಸ ಇದ್ದೆ ಆ ಊರಲ್ಲಿ, ನಾಲ್ಕು ದಿವಸ ಊಟ ತಿಂಡಿ ಅಲ್ಲೇ. ನನಗೂ ಅವ್ರಿಗೂ ಒಂದು ಕಾಮನ್ ಇಂಟ್ರೆಸ್ಟ್, ನನಗೆ ಗಜಲ್ ಕೇಳೋದು ಒಂದು ದೊಡ್ಡ ಹುಚ್ಚು, ಜೊತೆಗೆ ಹಳೆ ಹಿಂದಿ ಹಾಡುಗಳು. ನಾನು ಸ್ವಲ್ಪ ಜನ್ರೇಷನ್ ಗ್ಯಾಪ್ ಇದೆ ಈ ಮಕ್ಕಳಿಗೂ ನಮಗೂ ಎಲ್ಲ. ಬೆಳಗಿನ ಜಾವ ನಾಲ್ಕು ಗಂಟೆ ತನಕ ಗಜಲ್ ಕೇಳ್ತಾ ಕೂತ್ಕೋತಿದ್ವಿ. ಮಾತು ಶುರುವಾಗಿದ್ದು ಲಾಹೋರ್ನಲ್ಲಿ ಒಂದು ಬ್ಯಾಂಕಿನ ಮ್ಯಾನೇಜರ್ ಆತ, ರಿಟೈರ್ಡ್ ಆಗಿದ್ದಾರೆ. ಒಟ್ಟು ಮೂರು ಜನ ಮಕ್ಕಳು, ಎರಡು ಗಂಡು ಒಂದು ಹೆಣ್ಣು. ದೊಡ್ಡ ಮಗನ ಮದುವೆ ಮಾಡಿದಾಗ ಹನಿಮೂನ್ಗೆ ಅಂತ ಮಗ ಸೊಸೆ ಈ ಕಡೆಯ ದೇಶಗಳನ್ನು ಸುತ್ತಾಡ್ತಾರೆ. ಆವಾಗ ಪಾಕಿಸ್ತಾನ ಅಧಪತನದ ಆರಂಭದಲ್ಲಿತ್ತು. ಮಗ ಕನ್ವಿನ್ಸ್ ಮಾಡ್ತಾನೆ, ಬದುಕಕ್ಕಾಗಲ್ಲ ಇನ್ನು ಈ ದೇಶದಲ್ಲಿ, ಬಿಟ್ಟು ಹೋಗ್ಬಿಡೋಣ.
ತಂದೆ ತಕ್ಷಣ ಒಪ್ಕೊಂಡ್ರು. ರಿಟೈರ್ಮೆಂಟ್ ದುಡ್ಡು ಎಲ್ಲ ಗಳಿಕೆ ಸೇರಿ ಒಂದು ಏಳೆಂಟು ಕೋಟಿ ರೂಪಾಯಿ ಹಣ ಎಲ್ಲವನ್ನೂ ತಂದು ಯಾವ ದೇಶದಲ್ಲಿ ಬದುಕಬೇಕು ಅಂದರೆ ತಂದೆ ಹೇಳಿದ್ದು ಒಂದೇ ಮಾತು, ಎಲ್ಲಿ ಸುರಕ್ಷತೆ ಇದೆಯೋ ಅಲ್ಲಿ, ಎಲ್ಲಿ ಗಟ್ಟಿಯಾಗಿ ನಂಬಿಕೆಯಿಂದ ನೆಲೆ ನಿಲ್ಲಬಹುದೋ ಅಲ್ಲಿ. ಅವರೆಲ್ಲ ಸೇರಿ ಆ ದೇಶ ಆರಿಸ್ಕೊಂಡಿದ್ರು. ನನಗೂ ಅವ್ರಿಗೂ ಮಾತುಕತೆ ನಡೆದಿದ್ದೆಲ್ಲ ಹಿಂದಿ ಮತ್ತು ಉರ್ದುನಲ್ಲಿ. ಅವ್ರು ಹೇಳ್ತಿದ್ರು, ನಿಮ್ದು ಬಿಡಿ ಸರ್, ಅಮೇರಿಕಕ್ಕೆ ಠಕ್ಕರ್ ಕೊಡೋ ಹಂಗಾಗಿದ್ದೀರಿ, ನಮ್ದು ನೋಡಿ ತಳ್ಳಿದ್ರೆ ಬಿದ್ದು ಹೋಗ್ತೀವಿ. ಈ ಮಾತನ್ನ ಅದು ಎಷ್ಟು ಸಲ ಹೇಳಿದ್ರು ಅವ್ರು, ತಳ್ಳಿದ್ರೆ ಬಿದ್ದು ಹೋಗ್ತೀವಿ, ತಳ್ಳಿದ್ರೆ ಬಿದ್ದು ಹೋಗ್ತೀವಿ. ನಾನಂದೆ, ಏನು ತಳ್ಳದ್, ಸುಮ್ಮನೆ ಮಾತಾಡ್ಬೇಕಲ್ಲ, ಏನು ತಳ್ಳಿದ್ರೆ ಬಿದ್ದು ಹೋಗೋದ್ರಿ, ಎಂಬತ್ತೈದು ರೂಪಾಯಿಗೆ ಒಂದು ಡಾಲರ್ ಆಗಿದೆ ನಮ್ಮದು, ನಮ್ದೇನು ಎಕಾನಮಿನಾ ಅಂತ. ನಾನು, ನಿಮ್ದು ಎಂಬತ್ತೈದು ರೂಪಾಯಿ ಸರ್, ನಮ್ಮದು ಮುನ್ನೂರ ನಲವತ್ತು ರೂಪಾಯಿ ಆಗಿದೆ, ನಮ್ಮದು ಬಿಡಿ ಸರ್, ತಳ್ಳಿದ್ರೆ ಬಿದ್ದು ಹೋಗ್ತೀವಿ, ನೀವು ಬಿಡಿ ಅಮೇರಿಕಕ್ಕೆ ಠಕ್ಕರ್ ಕೊಡ್ತೀರಿ ಅಂತ. ಇನ್ನೊಬ್ಬ ದೇಶದವನ ದೃಷ್ಟಿಯಲ್ಲಿ ಭಾರತ ಏನಾಗಿದೆ ಇವತ್ತು ಅನ್ನೋದನ್ನು ನೋಡೋ ಅವಕಾಶ ನನಗೆ ಆ ಪಾಕಿಸ್ತಾನಿಯನ ಮೂಲಕ ಸಿಕ್ತು. ಪ್ರತಿಯೊಂದನ್ನು ಆತ ವಿವರಿಸ್ತಾನೆ. ಬದಲಾದ ರಾಜಕೀಯ ವಾತಾವರಣ, ಭಾರತ ಮತ್ತು ಪಾಕಿಸ್ತಾನ ಬಾಂಗ್ಲಾದೇಶಗಳು ಒಂದಾಗಿದ್ರೆ ಇವತ್ತು ಯುರೋಪಿಯನ್ ಯೂನಿಯನ್ನಷ್ಟೇ ಶಕ್ತಿವಂತವಾಗಿರ್ತಿದ್ವು ಅಂತ ಆತ. ಅದನ್ನು ನಾನು ಒಪ್ಪೋದಿಲ್ಲ. ಬೇಸಿಕಲಿ ಸೆರಗಲ್ ಕೆಂಡ ಕಟ್ಕೊಂಡಂಥ ಪರಿಸ್ಥಿತಿ ಇರ್ತಿತ್ತು, ಅದಿರಲಿ. ಅಲ್ಲಿಂದ ಹಿಡಿದು ಅವಸರದಲ್ಲಿ ಅಭಿನಂದನ್ನನ್ನ ಪಾಕಿಸ್ತಾನ ಯಾಕೆ ಬಿಟ್ಟು ಕಳಿಸ್ತು ಅನ್ನೋದರ ತನಕ, ಭಾರತದಲ್ಲಿ ಮುಂದೆ ಈ ಹಿಂದೆ ಆಗ್ತಾ ಇದ್ದಂತಹ ಬಾಂಬ್ ಬ್ಲಾಸ್ಟ್ಗಳು ಈಗ ಯಾಕೆ ಆಗ್ತಿಲ್ಲ ಅನ್ನೋದರ ತನಕ, ಆ ಆ ವಿವರಗಳನ್ನು ಆತ ಹೇಳ್ತಾ ಹೋದಾಗ ಪರ್ಸೆಪ್ಷನ್ ನೋಡಿ, ಪರ್ಸೆಪ್ಷನ್ ಪ್ರಕಾರ ಶತ್ರು ಶತ್ರು ದೇಶದ ನಾಗರಿಕ, ಆತನ ದೃಷ್ಟಿಯಲ್ಲಿ ಭಾರತ ಏನು ಅಂದಾಗ ಒಂದು ಟರ್ಮನ್ನು ಹಿಂದೆ ಯೂಸ್ ಮಾಡಿದ್ದಾರೆ, ಬಟ್ ನನಗೆ ಅದಕ್ಕಿಂತ ಉತ್ತಮವಾದ ಶಬ್ದ ಇನ್ಯಾವುದೂ ನನಗೆ ಸಿಕ್ಕಿಲ್ಲ, ಆದ್ರಿಂದಾಗಿ ಅದನ್ನೇ ಬಳಸ್ತೀನಿ. ಅಮೃತ ಕಾಲ ಹತ್ತಿರದಲ್ಲಿದೆ ಅಂತ. ಬಂದುಬಿಟ್ಟಿದೆ ಅಂತ ಹೇಳೋದಿಲ್ಲ ನಾನು, ಅಮೃತ ಕಾಲ ಹತ್ತಿರದಲ್ಲಿದೆ. ನನಗೆ ಕಾಲೇಜು ದಿನಗಳಲ್ಲಿ ಆವಾಗಿನ ಹಳೆ ಹಿಂದಿ ಹಾಡುಗಳನ್ನು ಕೇಳಿಸಿದಾಗ ಒಂದು ಹಳಹಳಿ ಆಗ್ತಿತ್ತು. ನಲವತ್ತು ವರ್ಷದ ಹಿಂದೆ ನಾನು ಇಪ್ಪತ್ತು ವರ್ಷದವನಾಗಿರಬೇಕಿತ್ತು, ಎಷ್ಟು ಅದ್ಭುತವಾದ ಕಾಲ ಇತ್ತು ಅವತ್ತು ಅಂತ. Flash back. ಈಗ ಶ್ರೀರಾಮ ವಿದ್ಯಾಕೇಂದ್ರದಲ್ಲಿ ಮೂರುವರೆ ನಾಲ್ಕು ಐದು ವರ್ಷದ ಮಕ್ಕಳ ಮುಂದೆ ನಿಂತ್ಕೊಂಡಾಗ ಅನ್ಸುತ್ತೆ, ನನಗೆ ಈ ವಯಸ್ಸಾಗಿದ್ದರೆ ನಾನು ಅಮೃತ ಕಾಲವನ್ನು ನೋಡ್ತಿದ್ದೆ. ಇದು ಈ ಪೀಳಿಗೆ ಇದೆಯಲ್ಲ, ಇದು ಅಮೃತ ಕಾಲದ ಪೀಳಿಗೆ, ಆ ಪರಮ ವೈಭವದ ಭಾರತವನ್ನು ನೋಡುವಂಥ ಪೀಳಿಗೆ ಇದು. ಆ ಬದಲಾವಣೆಯ ಆರಂಭವನ್ನು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಎಷ್ಟೊಂದು ವ್ಯತ್ಯಾಸ, ಎಷ್ಟು ವೇಗದ ವ್ಯತ್ಯಾಸ ಅದು. ಬಹಳ ಹಿಂದಿನ ಕಥೆ ಅಲ್ಲ, ಎರಡು ಸಾವಿರದ ಹದಿನೆಂಟು ಇಲ್ಲ, ಎರಡು ಸಾವಿರದ ಹದಿನೆಂಟಲ್ಲ, ಎರಡು ಸಾವಿರದ ಹದಿಮೂರು. ಈ ಪ್ರಪಂಚದಲ್ಲಿ ಹಣಕಾಸು ವರದಿಯ ಬಗ್ಗೆ ಅತ್ಯಂತ ವಿಶ್ವಾಸಾರ್ಹ ಅನ್ನಿಸಿಕೊಂಡಂಥ ಒಂದು ಸಂಸ್ಥೆ ಹೇಳ್ತು, ಒಂದು ಐದು ದೇಶಗಳ ಪಟ್ಟಿ ಬಿಡುಗಡೆ ಮಾಡ್ತದೆ, ಫ್ರಜೈಲ್ ಫೈವ್ ಅಂತ. ಫ್ರಜೈಲ್ ಫೈವ್, ಐದು ದೇಶಗಳ ಪಟ್ಟಿ. ಯಾವ ದೇಶಗಳ ಎಕನಾಮಿ ಯಾವ ಕ್ಷಣದಲ್ಲಾದರೂ ಕುಸಿದು ಹೋಗಬಹುದು ಅನ್ನುವ ಹಂತದಲ್ಲಿದೆ ಅಂತ ಒಂದು ಪಟ್ಟಿ ಮಾಡಿ ಬಿಡುಗಡೆ ಮಾಡ್ತು. ಫ್ರಜೈಲ್ ಫೈವ್, ಐದು ದೇಶಗಳು. ಈ ಐದು ದೇಶಗಳಲ್ಲಿ ಹೂಡಿಕೆ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ, ಯಾವ ಕ್ಷಣದಲ್ಲಾದರೂ ಕುಸಿದು ಹೋಗ್ತವೆ ಈ ದೇಶಗಳು ಅಂತ ಫ್ರಜೈಲ್ ಫೈವ್ ಅಂತ ಐದು ದೇಶಗಳ ಪಟ್ಟಿ ಬಿಡುಗಡೆ ಮಾಡುತ್ತೆ. ಅದರಲ್ಲೊಂದು ಭಾರತದ ಹೆಸರಿತ್ತು. ಬಹಳ ಹಿಂದಿಂದಲ್ಲ, ಎರಡು ಸಾವಿರದ ಹದಿಮೂರು, ಹತ್ತೇ ಹತ್ತು ವರ್ಷಗಳ ಹಿಂದಿನ ಕತೆ ಹೇಳೋದು ನಾನು. ಫ್ರಜೈಲ್ ಫೈವ್, ನಾನು ಹೇಳೋದು ಎಲ್ಲವನ್ನೂ ಕ್ರಾಸ್ ಚೆಕ್ ಮಾಡ್ಬೋದು. ಸುಮ್ಮನೆ ಗೂಗಲ್ ಮಾಡಿ ನೋಡಿ, ಫ್ರಜೈಲ್ ಫೈವ್ ರಿಪೋರ್ಟ್ ಯಾವಾಗ ಬಂತು, ಯಾರು ಕೊಟ್ಟರು ಅಂತ. ಎರಡು ಸಾವಿರದ ಹದಿಮೂರರಲ್ಲಿ ಬಂತ ರಿಪೋರ್ಟು. ಈ ಪ್ರಪಂಚದಲ್ಲಿ ಐದು ದೊಡ್ಡ ಆರ್ಥಿಕತೆಗಳು ಯಾವುದೇ ಕ್ಷಣದಲ್ಲಾದರೂ ಕುಸಿದು ಹೋಗ್ಬಿಡ್ಬೋದು. ಎರಡು ಸಾವಿರದ ಇಪ್ಪತ್ತೆರಡು, ಅದಾಗಿ ಒಂಬತ್ತು ವರ್ಷಗಳ ನಂತರ ಭಾರತ ಜಗತ್ತಿನ ಐದನೇ ದೊಡ್ಡ ಆರ್ಥಿಕತೆ. We are the fifth largest economy. ಒಂಬತ್ತು ವರ್ಷಗಳಲ್ಲಿ ಯಾರು ನಮ್ಮನ್ನ ಆಳಿ ಹೋದರು, ಎರಡು ನೂರು ವರ್ಷಗಳ ಕಾಲ ಅಕ್ಷರಶಃ ನಮ್ಮನ್ನು ಲೂಟಿ ಮಾಡಿದ್ರು. ಏ ನೀವು ಹಾವಾಡಿಸೋರು, ನಿಮಗೇನು ಗೊತ್ತು ನಾಗರಿಕತೆ, ನಾವು ಕಲಿಸ್ತೀವಿ ಅಂತ ಏನು ಆ ಸುಪ್ರೀಂ ಪವರ್ನ ಮೂಡ್ನಲ್ಲಿದ್ರು. ಆರ್ಥಿಕತೆಯಲ್ಲಿ ಅವರನ್ನ ಹಿಂದೆ ಹಾಕಿದ್ವಿ, ಹಿಂದೆ ಹಾಕಿದ್ವಿ ಅವರನ್ನು. ಬದಲಾವಣೆಯ ವೇಗ.